ಬಹುನಿರೀಕ್ಷಿತ ನವಿ ಮುಂಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಾಡಿದ್ದು ಪ್ರಧಾನಮಂತ್ರಿ narendra modi ಉದ್ಘಾಟಿಸಲಿದ್ದಾರೆ. ಇದು ಡಿಸೆಂಬರ್ನಿಂದ ಕಾರ್ಯಾರಂಭ ಮಾಡಲಿದೆ. ಸೆಪ್ಟೆಂಬರ್ 30ರಂದು ನವಿ ಮುಂಬೈ ವಿಮಾನ ನಿಲ್ದಾಣವು ವಿಮಾನಯಾನ ಸುರಕ್ಷತಾ ನಿಯಂತ್ರಕ ಡಿಜಿಸಿಎಯಿಂದ ತನ್ನ ಏರೋಡ್ರಮ್ ಪರವಾನಗಿಯನ್ನು ಪಡೆದಿದೆ. ಈ ಯೋಜನೆಯು ಹಲವು ಹಂತಗಳಲ್ಲಿ ಅಭಿವೃದ್ಧಿಗೊಳ್ಳುತ್ತಿದ್ದು, ಅದಾನಿ ಗ್ರೂಪ್ ಶೇಕಡ 74 ಪಾಲು ಹೊಂದಿದ್ದು, ಉಳಿದ ಶೇಕಡ 26 ಪಾಲು ಸಿಡ್ಕೊ ಮಹಾರಾಷ್ಟ್ರ ಭೂ ಅಭಿವೃದ್ಧಿ ಪ್ರಾಧಿಕಾರ ಹೊಂದಿದೆ. ವಿಮಾನ ನಿಲ್ದಾಣದ ಪ್ರಥಮ ಹಂತದಲ್ಲಿ 1,160 ಹೆಕ್ಟೇರ್ ಪ್ರದೇಶದಲ್ಲಿ ನಿರ್ಮಿತ ಟರ್ಮಿನಲ್ 1 ವರ್ಷಕ್ಕೆ 20 ಮಿಲಿಯನ್ ಪ್ರಯಾಣಿಕರ ನಿರ್ವಹಣಾ ಸಾಮರ್ಥ್ಯವನ್ನು ಹೊಂದಿದೆ. ಸಂಪೂರ್ಣವಾಗಿ ಕಾರ್ಯಾರಂಭ ಮಾಡಿದ ಬಳಿಕ ಈ ವಿಮಾನ ನಿಲ್ದಾಣ ವರ್ಷಕ್ಕೆ 90 ಮಿಲಿಯನ್ ಪ್ರಯಾಣಿಕರು ಹಾಗೂ 3.5 ಮಿಲಿಯನ್ ಟನ್ ಸರಕುಗಳ ನಿರ್ವಹಣೆಗೆ ಸಾಧ್ಯವಾಗಲಿದೆ. 19,646 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಮೊದಲ ಹಂತದ ಎಲ್ಲಾ ತರಹದ ವಿಮಾನಗಳಿಗೆ ಅನುಕೂಲವಾಗುವ ವಿಸ್ತೃತ ರನ್ವೇ, ವಿವಿಧ ಟರ್ಮಿನಲ್ಗಳನ್ನು ಸುರಂಗದ ಮೂಲಕ ಸಂಪರ್ಕಿಸುವ ಸ್ವಯಂಚಾಲಿತ ವ್ಯವಸ್ಥೆ ಹಾಗೂ ಸಾಮಾನು ಸಾಗಣೆ ವ್ಯವಸ್ಥೆಗಳ ಸ್ವಯಂಚಾಲಿತ ಮೂಲಸೌಕರ್ಯಗಳನ್ನು ಒಳಗೊಂಡಿದೆ. ವಿಮಾನ ನಿಲ್ದಾಣ ರಸ್ತೆ, ರೈಲು ಮತ್ತು ಜಲಮಾರ್ಗಗಳ ಮೂಲಕ ಸುಲಭ ಸಂಪರ್ಕವನ್ನು ಹೊಂದಿದೆ. ಮುಂಬೈ ಮಹಾನಗರ ಪ್ರದೇಶಕ್ಕೆ ಸೇವೆ ಸಲ್ಲಿಸಲಿರುವ ಈ ವಿಮಾನ ನಿಲ್ದಾಣವು ಈಗಾಗಲೇ ಹೈಬ್ರಿಡ್ ಮಾದರಿಯಲ್ಲಿ ನಿರ್ಮಾಣವಾಗುತ್ತಿರುವ ದೇಶದ ಪ್ರಮುಖ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಯೋಜನೆಗಳಲ್ಲಿ ಒಂದಾಗಿ ಗುರುತಿಸಲ್ಪಟ್ಟಿದೆ.